ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada Newsಇಂದ. ಪ್ರಿಯ ವೀಕ್ಷಕರೇ, ಇವತ್ತಿನ ಸುದ್ದಿ ಪುಣ್ಯಕ್ಷೇತ್ರ ಸುತ್ತಾಡುವಂಥವರು, ಪ್ರವಾಸಿ ತಾಣ ಸುತ್ತಾಡುವಂಥವರು ಗಮನ ಹರಿಸಲೇಬೇಕಾದಂಥ ಸುದ್ದಿ ಇದು. ನೋಡಿ, ನಮ್ಮ ಕರ್ನಾಟಕದಲ್ಲಿ ಬಹಳ ಬಹಳ ಪುಣ್ಯಕ್ಷೇತ್ರಗಳು, ಪವಾಡ ಕ್ಷೇತ್ರಗಳು, ಪ್ರವಾಸಿ ತಾಣಗಳು ಬೇಕಾದಷ್ಟಿದೆ. ಈ ರಜದ ದಿನಗಳಲ್ಲಿ ಪೋಷಕರು ತಮ್ಮ ಕುಟುಂಬ ಪರಿವಾರ ಸಮೇತವಾಗಿ ಪುಣ್ಯಕ್ಷೇತ್ರಗಳನ್ನು, ಪವಾಡ ಮಾಡಿರ್ತಕ್ಕಂಥ ಕ್ಷೇತ್ರಗಳನ್ನು, ಪ್ರವಾಸಿ ತಾಣಗಳನ್ನು ಸುತ್ತಾಡ್ಕೊಂಡು ಬರೋಕ್ಕೆ ಅಂತ ತಮ್ಮದೇ ಆದ ಸ್ವಂತ ವಾಹನದಲ್ಲಿ ಹೋಗೋದು ಸರ್ವೇ ಸಾಮಾನ್ಯವಾಗಿದೆ. ನೋಡಿ, ಈ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ಮಾರ್ಗಗಳು ಭಾಳ ಗೊಂದಲವಾಗಿದ್ದಾವೆ. ಇದು ಪ್ರತಿಯೊಬ್ಬರು ಅನುಭವಿಸಿರ್ತಕ್ಕಂಥದ್ದೇ ಈ ಗೊಂದಲವನ್ನು. ನೋಡಿ, ಚಿಕ್ಕ ಚಿಕ್ಕ ಹಳ್ಳಿಗಳ ಹೆಸರುಗಳನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ನ್ಯಾರೋ ಮಾರ್ಕ್ ತೋರಿಸಿರ್ತಾರೆ. ಆದರೆ ಈ ಪುಣ್ಯಕ್ಷೇತ್ರಗಳು, ಪವಾಡ ಕ್ಷೇತ್ರಗಳಿಗೆ ಮತ್ತು ಪ್ರವಾಸಿಗರು ಹೋಗ್ತಕ್ಕಂಥ ಊರುಗಳ ಹೆಸರಾಗಲಿ ನ್ಯಾರೋ ಮಾರ್ಕ್ ಆಗಲಿ ಭಾಳ ಕಡಿಮೆ ಕಾಣಬರೋದು. ಯಾಕೆ ಆ ಹಳ್ಳಿಗಳ ನಾಮಫಲಕದಲ್ಲಿ ಈ ಕ್ಷೇತ್ರಗಳನ್ನು, ಪ್ರವಾಸಿ ತಾಣಗಳನ್ನು ಯಾಕೆ ತೋರಿಸೋದಿಲ್ಲ? ನ್ಯಾರೋ ಮಾರ್ಕ್ ಏಕೆ ತೋರಿಸೋದಿಲ್ಲ? ಇನ್ನು ಇದು ಎಷ್ಟು ಕಿಲೋಮೀಟ್ರು ದೂರದಲ್ಲಿದೆ ಅಂತ ತೋರಿಸೋದಿಲ್ಲ. ಇನ್ನು ರಸ್ತೆಗಳು ಆ ಭಗವಂತನಿಗೇ ಪ್ರೀತಿ ಆವಾಗ ರಸ್ತೆಗಳು. ಗಾಡಿಯಲ್ಲಿ ಕುಳಿತ ಇರ್ತಕ್ಕಂಥವರು ಒಂದು ರೀತಿಯಲ್ಲಿ ಎಕ್ಸಸೈಸ್ ಮಾಡಿದ ಥರ ಆಗ್ತಿರ್ತದೆ, ಗಾಡಿ ಒಳಗಡೆ ಕೂತಿರೋ ಆ ಥರ ರೋಡ್ಗಳಿದ್ದಾವೆ. ಆ ಕ್ಷೇತ್ರದ ಆಮೇಲೆ ವಾಹನ ಹೋಗ್ತಕ್ಕಂಥ ಕ್ಷೇತ್ರದ ಶಾಸಕರಿಗಾಗಲಿ, ಉಸ್ತುವಾರಿ ಮಂತ್ರಿಗಳಾಗಲಿ ಈ ರಸ್ತೆಗಳ ಬಗ್ಗೆ ಆಯಿತು, ಆ ಸ್ಥಳಗಳ ಹೆಸರುಗಳ ಮುಂದೆ ನ್ಯಾರೋ ಮಾರ್ಕ್ ಆಯಿತು, ಯಾಕೆ ಹಾಕಲಿಕ್ಕೆ ಗಮನ ಹರಿಸಿಲ್ಲ ಅನ್ನೋದನ್ನು ಪ್ರತಿಯೊಬ್ಬ ಪ್ರವಾಸ ಮಾಡ್ತಕ್ಕಂಥ ಪ್ರವಾಸಿಗರು ಪ್ರಶ್ನೆ ಮಾಡಬೇಕಾಗಿದೆ. ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಪ್ರವಾಸೋದ್ಯಮ ಸಚಿವರು ಇದರ ಬಗ್ಗೆ ಬಹಳ ಮುಖ್ಯವಾಗಿ ಗಮನಹರಿಸಬೇಕಾಗಿದೆ. ಭಾಳ ಕಡೆ ಕ್ಷೇತ್ರಕ್ಕೆ ಹೋಗಂಥ ರಸ್ತೆಗಳು ಗೊಂದಲ ಸೃಷ್ಟಿ ಮಾಡ್ತವೆ. ಯಾರಿಗಾದ್ರೂ ಅಡ್ರೆಸ್ ಕೇಳಿದರೆ ಅವರು ತಪ್ಪು ಅಡ್ರೆಸ್ ಕೊಟ್ಬಿಟ್ಟು ಮತ್ತೆ ಅವರು 7-8 ಕಿಲೋಮೀಟ್ರ್ ದೂರ ಹೋಗಿ ಅಲ್ಲಿ ಕೇಳ್ಕೊಂಡು ಮತ್ತೆ ವಾಪಸ್ ಬರ್ತಕ್ಕಂಥ ವಾತಾವರಣ ಸಹ ನಿರ್ಮಾಣವಾಗಿದೆ. ಹೆಸರು ಮಾತ್ರ ಬಹಳ ದೊಡ್ಡದಾಗಿ ಕೇಳಿಬರುತ್ತೆ, ಪ್ರವಾಸಿ ತಾಣಗಳ ಹೆಸರು ಮತ್ತು ಪುಣ್ಯಕ್ಷೇತ್ರಗಳ ಊರುಗಳ ಹೆಸರು. ಆದರೆ ಸುಗಮವಾದ ರಸ್ತೆ ಹಾಗೆ ಮಾರ್ಗಗಳು ಕಾಣಬರೋದಿಲ್ಲ ಅಲ್ಲಿ. ಅದರಿಂದ ಸರ್ಕಾರ ಗಮನ ಹರಿಸಿ ಪುಣ್ಯಕ್ಷೇತ್ರಗಳಿಗೆ, ಪ್ರವಾಸಿ ತಾಣಗಳಿಗೆ ಇರತಕ್ಕಂಥ ಊರುಗಳಿಗೆ ಹೋಗಲಿಕ್ಕೆ ಪ್ರವಾಸಿಗರಿಗೆ, ಅದರಲ್ಲೂ ಬಸ್ಕು ಮಾರ್ಗ, ಬಸ್ಗಳು ಡ್ರೈವರ್ಗಳೇ ಕಣ ಹೋಗ್ಬಿಟ್ಟು ಸಲೀಸಾಗಿ ಹೋಗ್ಬಿಡ್ತಾರೆ ಅವರು. ಇನ್ನು ತಮ್ಮ ಸ್ವಂತ ವೆಹಿಕಲ್ಸ್ಗಳು, ಕಾರುಗಳು ಮತ್ತು ಇತರೆ ವೆಹಿಕಲ್ಸ್ಗಳಲ್ಲಿ, ವಾಹನಗಳಲ್ಲಿ ಹೋಗ್ತಕ್ಕಂಥ ಗತಿ ಏನಾಗಬೇಕು? ಭಾಳ ಭಯ ಭಕ್ತಿಯಿಂದ ದೇವ್ರ ದರ್ಶನ ಮಾಡಬೇಕಂತ ಕೆಲವರು ಹೋಗ್ತಾರೆ, ಕೆಲವರು ಪ್ರವಾಸಿ ತಾಣವನ್ನು ಕಣ್ತುಂಬ್ಕೋಬೇಕು ಅಂತ ಹೋಗ್ತಾರೆ. ಇವರಿಗೆ ಈ ರಸ್ತೆಯ ಸಮಸ್ಯೆ ಭಾಳ ದೊಡ್ಡದಾಗಿ ಗೊಂದಲ ಆಗಿದೆ. ಅದರಿಂದ ಸರ್ಕಾರ ಹಾಗೂ ಲೋಕೋಪಯೋಗಿ ಸಚಿವರು ಹಾಗೂ ಈ ಮಾರ್ಗಗಳಲ್ಲಿ ಹೋಗ್ತಕ್ಕಂಥ ಊರುಗಳ ಕ್ಷೇತ್ರಗಳ ಸಚಿವರು ಮತ್ತು ಪಂಚಾಯಿತಿ, ಆ ಊರಲ್ಲಿ ಗ್ರಾಮ ಪಂಚಾಯತಿ ಇರುತ್ತಲ್ಲ, ಅವ್ರಿಗೂ ಸಹ ಈ ಜವಾಬ್ದಾರಿ ಬರುತ್ತೆ. ಪ್ರವಾಸಿಗರಿಗೆ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸ ಪಂಚಾಯತಿಯವರ ಜವಾಬ್ದಾರಿಯೂ ಸಹ ಆಗಿರ್ತದೆ. ಅದರಿಂದ ಈ ಗೊಂದಲಕ್ಕೆ ಮಾನ್ಯ ಸಚಿವರು, ಸರ್ಕಾರ ಹಾಗೂ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ಮಂಡಲ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಈ ಗೊಂದಲಕ್ಕೆ ಆದಷ್ಟು ಬೇಗ ತೆರೆ ಎಳೆದು ಈ ಗೊಂದಲದಿಂದ ಪ್ರಯಾಣಿಕರಿಗೆ ಮುಕ್ತರನ್ನು ಮಾಡಬೇಕಾಗಿದೆ. ಇಲ್ಲಾಂದರೆ ಪ್ರವಾಸಿಗರು ಇಡೀ ಶಾಪ ಆಗ್ತಾ ಹೋಗ್ತಾರೆ. ಅದರಿಂದ ಸರ್ಕಾರ ಹಾಗೂ ಪಂಚಾಯಿತಿ ಈ ಅವ್ಯವಸ್ಥೆ ಬಗ್ಗೆ ಗಮನಹರಿಸಿ ಸುವ್ಯವಸ್ಥೆ ಮಾಡುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಯಾವುದೇ ಗೊಂದಲ ಇರಲಿ, ಯಾರಿಂದಲೇ ತೊಂದರೆ ಇರಲಿ, ಧೈರ್ಯವಾಗಿ ಬಂದು ನಮ್ಮ ಸ್ಟುಡಿಯೋದಲ್ಲಿ ಅವರ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.